ಕರ್ನಾಟಕ ಅರಣ್ಯ ಇಲಾಖೆ ಕೊಡಗು ವೃತ್ತ ಮಡಿಕೇರಿ ವತಿಯಿಂದ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನಾಚರಣೆ ಪ್ರಯುಕ್ತ ನಗರದ ಅರಣ್ಯ ಭವನದಲ್ಲಿರುವ ಅರಣ್ಯ ಹುತಾತ್ಮರ ಸ್ಮಾರಕಕ್ಕೆ ಗಣ್ಯರು ಪುಷ್ಪಗುಚ್ಛ ಸಮರ್ಪಿಸುವ ಮೂಲಕ ಗುರುವಾರ ಗೌರವ ನಮನ ಸಲ್ಲಿಸಿದರು. ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಕೊಡಗು ವೃತ್ತ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಸೋನಲ್ ವೃಷ್ಟಿ, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ V Abhishek, NH Jagannatha, KA Nehru, Sandeep P Abhayankar, Syed Ahmed Shah Husaini, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ವಿ ಸೆಂದಿಲ್ ಕುಮಾರ್, ತಾಶೀನಾ ಬಾನು ದವಡಿ, ವಿಪಿ ಕಾರ್ಯಪ್ಪ, ವಲಯ ಅರಣ್ಯ ಸಂರಕ್ಷಣಾಧಿಕಾರಿ ತ್ಯಾಗರಾಜ್, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಎಂಸಿ ಅರುಣ್ ಕುಮಾರ್, ಕೊಡಗು ವೃತ್ತ ಪತ್ರಾಂಕಿತ ವ್ಯವಸ್ಥಾಪಕರಾದ ಪಿಪಿ ಸರೋಜ, ವಾರ್ತಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಚಿನ್ನಸ್ವಾಮಿ, ಉಪವಲಯ ಅರಣ್ಯಾಧಿಕಾರಿ ಸುಬ್ರಾಯ, ಗಸ್ತು ಅರಣ್ಯ ಪಾಲಕರಾದ ನಾಗರಾಜ್ ರಳರಟ್ಟಿ, ಅರಣ್ಯ ವೀಕ್ಷಕರಾದ ಸಚಿನ್ ತಳವಾರ, ಕಚೇರಿ ಜಮೇದಾರರಾದ ಎಚ್ಎಸ್ ಕಣ್ಣಯ್ಯ, ಆನೆ ಮಾವುತ ಅಣ್ಣಯ್ಯ ದೊರೆಯಪ್ಪ, ಆರ್ಆರ್ಟಿ ಸಿಬ್ಬಂದಿ ಕೆಯು ಕುಮಾರೇಶ್, ಅರಣ್ಯ ಕ್ಷೇಮಾಭಿವೃದ್ಧಿ ನೌಕರರ ಪರವಾಗಿ ಪಿಪಿ ಅಮ್ಮಣ್ಣಿ ಮತ್ತಿತರರು ಹುತಾತ್ಮರ ಸ್ಮಾರಕಕ್ಕೆ ಪುಷ್ಪಗುಚ್ಛ ಸಮರ್ಪಿಸಿದರು. ಬಳಿಕ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ ಅವರು, ಅರಣ್ಯ ಸಂರಕ್ಷಣೆ ಸಂದರ್ಭದಲ್ಲಿ ಹುತಾತ್ಮರಾದವರನ್ನು ಸದಾ ಸ್ಮರಿಸುವಂತಾಗಬೇಕು ಎಂದರು. ಅರಣ್ಯ ಸಂರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಪರಿಸರ ಉಳಿದಲ್ಲಿ ಜೀವ ವೈವಿಧ್ಯ ಉಳಿಸಲು ಸಾಧ್ಯ ಎಂದರು. ಆನಂದ್ ಪ್ರಕಾಶ್ ಮೀನಾ ಈ ಮಾಹಿತಿ ನೀಡಿದರು. ರಾಷ್ಟ್ರದ ಗಡಿ ಪ್ರದೇಶದಲ್ಲಿ ಸೈನಿಕರು, ರಾಷ್ಟ್ರದ ಒಳಗಡೆ ಆಂತರಿಕವಾಗಿ ಪೊಲೀಸರು ನಾಗರಿಕರ ರಕ್ಷಣೆ ಮಾಡುತ್ತಾರೆ. ಅದೇ ರೀತಿ ಅರಣ್ಯ ಮತ್ತು ಪರಿಸರ ಸಂರಕ್ಷಣೆ ಮಾಡುವಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಪಾತ್ರ ಪ್ರಮುಖವಾಗಿದೆ ಎಂದು ತಿಳಿಸಿದರು.
ರಾಷ್ಟ್ರೀಯ ಅರಣ್ಯ ಹುತಾತ್ಮ ದಿನಾಚರಣೆ 2025 ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಈ ಬ್ಯಾಕ್ಗ್ರೌಂಡ್ನಲ್ಲಿ ಒಂದು ಬಿಷ್ಣೋಯ್ ಕಮ್ಯುನಿಟಿ ಇದೆ ರಾಜಸ್ಥಾನಲ್ಲಿ. ಒಬ್ಬರು ಅಮೃತಾ ದೇವಿ ಬಿಷ್ಣೋಯ್ ಅವರು ಅಲ್ಲಿ ಒನ್ ಖೇಜ್ರಿ ಪ್ಲ್ಯಾಂಟ್, ಖೇಜ್ರಿ ಟ್ರೀ, ಅದು ಎಲ್ಲ ಸ್ವಲ್ಪ ಅದು ರಕ್ಷಣೆ ಮಾಡಲಿಕ್ಕೆ ಅವರು ಅವರ ಜೀವನದಾನ ಕೊಟ್ಟಿದ್ರು. ತದನಂತರ ಏನಾಯಿತು, ಈ ಬಿಷ್ಣೋಯ್ ಸಮಾಜದಿಂದ ಚಿಪ್ಕೋ ಮೂವ್ಮೆಂಟ್ ಕೂಡ ಶುರುವಾಯಿತು. ಅದಕ್ಕೆ ಇವತ್ತು ನಾವು ಎಲ್ಲ ಈ ಕ್ಲೈಮೇಟ್ ಚೇಂಜ್ ಅದು ಎಲ್ಲ ನಾವು ನೋಡ್ತಾ ಇದ್ದೀವಿ. ಸೊ ಈ ಸಂದರ್ಭದಲ್ಲಿ ಈ ಎನ್ವೈರ್ಮೆಂಟ್ ಕನ್ಸರ್ವೇಷನ್ ಅದು ಬಹಳ ಮುಖ್ಯ ಇದೆ. ಇದು ಕನ್ಸರ್ವ್ ಮಾಡಲಿಕ್ಕೆ ಈಗ ನಮ್ಮ DCF ಅವರು ಭಾಳಷ್ಟು ಯಾರ್ಯಾರು ತ್ಯಾಗ ಮತ್ತು ಬಲಿದಾನ ಕೊಟ್ಟಿದ್ರು, ಅವರದ್ದು ಹೆಸರು ಹೇಳಿದರು. ಅವರಿಗೆ ಮತ್ತು ಅವ್ರ ಫ್ಯಾಮ್ಲಿಗೆ ನಾನು ಸಲ್ಯೂಟ್ ಮಾಡ್ತಾ ಇದ್ದೀನಿ. ಮತ್ತು ತಮ್ಮೆಲ್ಲರ ಶೋಲ್ಡರ್ಸ್ ಮೇಲೆ ಕೂಡ ದೊಡ್ಡದು ರೆಸ್ಪಾನ್ಸಿಬಿಲಿಟೀಸ್ ಇದೆ. ಯಾಕೆಂದರೆ ಈ ನಮ್ಮದು ಇಂಟರ್ನ್ಯಾಷನಲ್ ಬಾರ್ಡರ್ಸ್ ಏನಿದೆ, ನಮ್ಮ ಇಂಡಿಯನ್ ಆರ್ಮಿ ಅದು ನೋಡ್ತಾ ಇದ್ದಾರೆ. ಇಂಟರ್ನಲ್ ಮ್ಯಾಟರ್ಸ್ ಏನಿದೆ, ಅದು ನಮ್ಮ ಪೊಲೀಸ್ ಮತ್ತು ಬೇರೆ ಪ್ಯಾರಾಮಿಲಿಟರಿ ಫೋರ್ಸಸ್ ಇದೆ, ಅದು ಎಲ್ಲ ನೋಡ್ತಾ ಇದ್ದಾರೆ. ಬಟ್ ನಮ್ಮದು forest is almost 30% of geographical area of India. ಅದು ಎಲ್ಲ ನೀವೆಲ್ಲ ನೋಡಬೇಕು. ನೀವು ಭಾಳ ಈಗ ಅಡ್ವರ್ಸ್ ಎನ್ವೈರ್ಮೆಂಟಲ್ಲಿ ನೀವು ಎಲ್ಲ ಡ್ಯೂಟಿ ಮಾಡ್ತಿದ್ದೀರಿ. ಅದಕ್ಕೆ ನೀವು ಮತ್ತು ಸ್ವಲ್ಪ ನಿಮ್ಮ ಫ್ಯಾಮ್ಲೀಸ್ ಕೂಡ ಒಳ್ಳೆಯದೇ ಆಗಲಿ. ಮತ್ತು ನೀವು ಎಲ್ಲ ಕಷ್ಟ ಪಡ್ಕೊಂಡು ನೀವು ಕೆಲಸ ಮಾಡ್ತೀರಿ, ಅದಕ್ಕೆ ನಾನು ನಿಮಗೆ ಕೂಡ ಸಲ್ಯೂಟ್ ಮಾಡ್ತಾಯಿದ್ದೀನಿ. ಮತ್ತು
ಕೊಡಗು ವೃತ್ತ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಸೋನಲ್ ವೃಷ್ಟಿ ಅವರು ಮಾತನಾಡಿ, ರಾಜಸ್ಥಾನದ ಜೋಧ್ಪುರ್ನ ಮಹಾರಾಜರ ಅರಮನೆಗಾಗಿ ಸೈನಿಕರು ಕೇಜರ್ಲಿ ಪ್ರಾಂತ್ಯದಲ್ಲಿ ಬೆಳೆದಿದ್ದ ಮರಗಳನ್ನು ಕಡಿಯಲು ವಿರೋಧಿಸಿದ್ದ ಬಿಷ್ಣೋಯ್ ಸಮುದಾಯದ ಸುಮಾರು 363 ಜನರನ್ನು ಕೊಲ್ಲಲಾಯಿತು. ಮರಗಳ ಸಂರಕ್ಷಣೆಗಾಗಿ ಬಲಿದಾನ ಹೊಂದಿದ ಬಿಷ್ಣೋಯ್ಗಳ ತ್ಯಾಗ ಮತ್ತು ಬಲಿದಾನವನ್ನು ಸ್ಮರಿಸಲು ಭಾರತ ಸರ್ಕಾರ ಸೆಪ್ಟೆಂಬರ್ 11ರಂದು ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನ ಎಂದು ಘೋಷಿಸಿ ಅರಣ್ಯ ಹುತಾತ್ಮರನ್ನು ಸ್ಮರಿಸಲಾಗುತ್ತದೆ ಎಂದರು. ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿಗಳ ಸಂರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿ ಸರ್ವೋಚ್ಚ ತ್ಯಾಗವನ್ನು ಮಾಡಿ ಸಮರ್ಪಣಾ ಮನೋಭಾವದ ಹಲವಾರು ಅರಣ್ಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ಹೆಸರುಗಳು ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಇಂದಿಗೂ ಹಚ್ಚ ಹಸಿರಾಗಿದೆ. ಅವರ ಅಸಾಧಾರಣ ಪ್ರಯತ್ನಗಳು, ಧೈರ್ಯಶೀಲ ಕಾರ್ಯಗಳು ಮತ್ತು ಸರ್ವೋಚ್ಚ ತ್ಯಾಗಗಳ ಅಪಾಯಕ್ಕೊಳಗಾಗದ ನೈಸರ್ಗಿಕ ಸಂಪನ್ಮೂಲವನ್ನು ಕಾಪಾಡಲು ಮುಂದಿನ ಪೀಳಿಗೆಗೆ ಸ್ಫೂರ್ತಿದಾಯಕವಾಗಿದೆ ಎಂದು ಅವರು ನುಡಿದರು.
ದಲ್ಲಿ ಅದು ನಮ್ಮ ಆಧ್ಯಾತ್ಮಿಕ ಕರ್ತವ್ಯ ಆಗ್ಬಿಡುತ್ತೆ. ಸೊ ನೀವು ಎಲ್ಲರೂ ಇಲ್ಲಿ ನಮ್ಮ ಜಿಲ್ಲೆ ಬಗ್ಗೆ ಹೇಳಬೇಕಂದ್ರೆ, ನಾವು we are custodian of 45% of the land in Kodagu. ಆದರೆ ವಿತ್ the time ನಾವು ನಮ್ಮ ಏನು ರೋಲ್ ಇದೆ, ಅದು ಮೋರ್ ಆಫ್ our protective ಅಥವಾ conservationist in it has changed. ಅಂದರೆ ಇದು ಮುಂದೆ ಚೇಂಜ್ ಆಗ್ತಾನಿದೆ. 88 ಪಾಲಿಸಿದಲ್ಲಿ ಚೇಂಜ್ ಆದ ಏನಾಗಿದೆ, ನಾವು ಇನ್ನು ಜನ ಪರವಾಗಿ ನಾವು ಕೆಲಸ ಮಾಡಬೇಕು. ಅದಕ್ಕಿಂತ ಹಿಂದೆ ನಾವು we were strict law enforcing agency. 88 policy ಆದ ನಂತರ ನಮ್ಮದು ಏನು ಅಪ್ರೋಚ್ ಏನಿದೆ, ನಾವು ಮೋರ್ ಆಫ್ our social ಇರಬೇಕು, ಅಂದರೆ ಜನ ಪರವಾಗಿ ಕೂಡ ನಾವು ವರ್ಕ್ ಮಾಡಬೇಕು. ಈಗಿನ ಏನಾಗ್ತದೆ, ಸತತವಾಗಿ ನಮ್ಮ ಪ್ರಯಾಸದಿಂದ, ನಮ್ಮ ಹಿಂದಿನ ಪೀಳಿ ಪ್ರಯಾಸದಿಂದ ನಮ್ಮ ಇಲಾಖೆಯವರು ಸುಮಾರು ವನ್ಯಜೀವಿದು ಪಾಪ್ಯುಲೇಷನ್ ಹೆಚ್ಚು ಮಾಡಿದ್ದೀವಿ. ಆಮೇಲೆ 21% of the total land ನಾವು ಕನ್ಸರ್ವ್ ಮಾಡ್ತಾ ಬಂದಿದ್ದೀವಿ. ಅದರಿಂದ ಏನಾಗ್ತದೆ, ನಮ್ಮದು ರೋಲ್ ಈಗ ಚೇಂಜ್ ಆಗಿದೆ. ಇಂದು ನಾವು we are become managers ಅಂತ. ಅಂದರೆ ನಾವು ಈಗ ಕಾನ್ಫ್ಲಿಕ್ಟ್ ಮ್ಯಾನೇಜರ್ಸ್ ಅಂತ ನಾವು ಮೋಸ್ಟ್ಲಿ ಈ ನಮ್ಮ ಕೊಡಗು ಜಿಲ್ಲೆ ಸಂಬಂಧ ನೋಡಿದರೆ ನಾವು we are mostly manager, conflict manager ಇದೆ. ನಾವು ಎಲ್ಲ ನಮ್ಮ ಮುಂಚೂಣಿ ಸಿಬ್ಬಂದಿ ತುಂಬ ಕಷ್ಟಪಡ್ತದಿಂದ ಆನೆ ಹಾವಳಿ ಇರಲಿ, ಹುಲಿ ಇರಲಿ, ಎಲ್ಲ ವೈಲ್ಡ್ ಲೈಫ್ ಕಾನ್ಫ್ಲಿಕ್ಟ್ ಏನಿದೆ ಅದು ಮ್ಯಾನೇಜ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ನಾವು 24 ತಾಸು ಕೆಲಸ ಮಾಡ್ತಾ ಇದ್ವಿ. ನಮ್ಮದು ಸುಮಾರು ಔಟ್ಸೋರ್ಸಲ್ಲಿ ಮತ್ತು ನಮ್ಮ ಪರ್ಮನೆಂಟ್ ಸ್ಟಾಫ್ ಕಂಟಿನ್ಯೂಯಸ್ 24/7 ಇದ್ರ ಬಗ್ಗೆ ಗಮನ ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಕೆಲವು ಸತ ನಾವು ಸಕ್ಸಸ್ ಆಗ್ತೀವಿ, ಕೆಲವು ಸತ ಫೇಲಿಯರ್ ಆಗ್ತೀವಿ. ಅದು ಒಂದು part and parcel of our job. So ಅದಕ್ಕೆ ಈ ದಿವಸ ನಾವು ಎಲ್ಲ ಹುತಾತ್ಮರವರಿಗೆ ಸ್ಮರಣೆ ಮಾಡ್ಕೊಂಡು ನಾವು ಒಂದು ಪ್ರಯತ್ನ ಮಾಡೋಣ. ಸಿ, ನಮ್ದು ಏನು ಕೆಲಸ ಇದೆ ಅದು ನಾವು ಇಂಟಿಗ್ರಿಟಿ, ಆನೆಸ್ಟಿ ಮತ್ತು ಶಿಸ್ತುಕೆಂದು, ಯಾಕೆಂದರೆ ನಾವು ಒಂದು ಯೂನಿಫಾರ್ಮ್ ಸರ್ವಿಸ್ ಇದ್ದೀವಿ. ಸೊ ಅದಕ್ಕೆ ನಾವು ಇದು
ಎನ್.ಎಲ್. ಅಣ್ಣೇಗೌಡ, 2019, ಕ್ಷೇಮಾಭಿವೃದ್ಧಿ ನೌಕರ, ಅರಣ್ಯ ವೀಕ್ಷಕ, ಹಾಸನ ವಲಯ, ಹಾಸನ ವಿಭಾಗ. ಎಂ.ಎಚ್. ನಾಗರಾಜ್, 2020, ಕ್ಷೇಮಾಭಿವೃದ್ಧಿ ನೌಕರ, ಅರಣ್ಯ ವೀಕ್ಷಕ, ಸಾಗರ ಪ್ರಾದೇಶಿಕ ವಲಯ. ಎಂ. ಮಹೇಶ್, 2020, ಕೇರ್ ಟೇಕರ್ ಅಥವಾ ಅರಣ್ಯ ವೀಕ್ಷಕ, ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ.